ಗುರುತಿಸ್ಬೋದು. ಯಾರು ಒಂದು ಎಸ್ ಸಿ ಎಸ್ ಟಿ, ಒಂದು ಮೈನಾರಿಟಿ, ಇನ್ನೊಂದು ಕ್ರಿಶ್ಚಿಯನ್ನು, ಇನ್ನೊಂದು ಬಹಳ ಕೆಳ ಹಂತದ ನಮ್ಮ ಸಮಾಜಗಳ ಜನಗಳನ್ನ ಬಹಳ ಕ್ಲೀನಾಗಿ ಗುರುತಿಸ್ಬೋದು. ಅವರ ಮತ ಮತವನ್ನು ತೆಗೆದುಹಾಕುವಂಥ ಕೆಲಸ ವ್ಯವಸ್ಥಿತವಾಗಿ ಅಧಿಕಾರಿಗಳು ಮತ್ತು ಅವತ್ತಿನ ಆಡಳಿತದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷದವರು ಅಧಿಕಾರಿಗಳು ಸೇರಿ ಮಾಡ್ತಾರೆ. ಅದಕ್ಕಾಗಿ ನಾವು ಸಹ ಮೂವತ್ತ ಎರಡ್ ಸಾವಿರದ ತೊಂಬತ್ನಾಲ್ಕರಲ್ಲಿ ಪ್ರತಿಯೊಂದು ಮುನ್ನೂರ ಮೂವತ್ನಾಲ್ಕು ಬೂತಲ್ಲೂ ಸಹ ಪ್ರತಿಯೊಂದು ವೋಟರ್ ಲಿಸ್ಟು ಕಾರ್ಯಕರ್ತರ ಕೈಯಲ್ಲಿ ಕಳಿಸಿ ಮನೆ ಮನೆಯಲ್ಲಿ ಇದ್ದಂಥ ಮತಗಳು, ಯಾರೋ ಸತ್ತವರು, ಮನೆ ಖಾಲಿ ಮಾಡಿರೋರು, ಇವನ್ನೆಲ್ಲ ನಾವು ತೆಗೆದು ನೋಡಿ ಮತ್ತೆ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲ ಮಾಡಿದ್ದೀವಿ. ಇನ್ನೊಬ್ಬರು ಬೆನ್ನಿಪೇಟೆಯಲ್ಲಿ ಇರ್ತಕ್ಕಂಥವ್ರು ಒಬ್ಬರು ಕೂತವ್ರೆ, ಅವರು ಇದ್ರೆ ಆಗ ನಮ್ಮಲ್ಲಿ ಮಾಡಿದಾಗ. ಅದರಿಂದ ಇವತ್ತು ಬಿ ಎಲ್ ಎ ಟ್ಯೂ ಯಾವ ಬಹಳ ಬಹಳ ಅವಶ್ಯಕತೆ ಇದೆ. ಇವತ್ತು ನಾವು ಹೌದು ಕಳ್ಳ ಮತದಾನ ಅಂತೇಳಿ ಮಾತಾಡ್ತಾ ಇದ್ದೀವಿ, ಅದಕ್ಕೆ ಅದರಲ್ಲಿ ನಾವು ಪಾತ್ರದಾರರೇ. ನಾವ್ಯಾಕೆ ಬೇಜವಾಬ್ದಾರಿಯಿಂದ ಬಿಟ್ಟು ಅವ್ರು ಮಾಡ್ಕೊಂಡು ಹೋದ್ರು. ಆ ಕಾರಣದಿಂದ ಆಪಾದನೆ ಮಾಡಬೇಕು, ಸತ್ಯ ಇಲ್ಲ ಅಂತಲ್ಲ. ಆಪಾದನೆ ಜೊತೆಗೆ ನಾವು ಎಚ್ಚರಿಕೆಯಿಂದ ಇದ್ದು ನಮ್ಮ ಮತ ಮತದಾನವನ್ನು ನಾವು ಕಾಪಾಡ್ಕೊಬೇಕು. ನಮ್ಮ ಸರ್ಕಾರದಿಂದ ಏನೇನು ಸವಲತ್ತುಗಳನ್ನ ಕೊಟ್ಟಿದೆ ಅದನ್ನು ಜನಸಾಮಾನ್ಯರಿಗೆ ಮುಟ್ಟಿದೆ ಮುಟ್ಟಿದೆ. ಅದರಿಂದ ನಾವು ಸಹ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷದ ಬಗ್ಗೆ ಅವ್ರಿಗೆ ಒಲವು ಬರೋ ರೀತಿಯಲ್ಲಿ ಮಾತಾಡ್ತಕ್ಕಂಥ ಕೆಲಸ ಮಾಡಬೇಕು. ಹಂಗಂತೇಳಿ ಗ್ಯಾರಂಟಿ ಬರೀ ಕಾಂಗ್ರೆಸ್ನವ್ರು ಒಬ್ಬರೇ ತಗೋತಾ ಇಲ್ಲ, ಪ್ರತಿಯೊಂದು ಪಕ್ಷದವರು ತಗೋತಾ ಇದ್ದಾರೆ. ಪ್ರತಿಯೊಂದು ಪಕ್ಷದವ್ರು ಏನು ಅವ್ರ ಅಪ್ಪನ್ ಕೊಡ್ತಾರ? ಹೌದು, ಅವ್ರ ಅಪ್ಪಂದೇ ಮೊದಲೇ ಹಿಂದೆ ಕೊಡ್ಬೋದಾಯ್ತಲ್ಲ. ಹೌದು, ಅವ್ರ ಅಪ್ಪನ್ ಕೊಡೋಕ್ಕಾಗಿಲ್ಲ, ಇವತ್ತು ನಾವು ಕೊಡ್ತಾ ಇದ್ದೀವಿ. ಆದ್ರೆ ನಿಮ್ಮ ಅಪ್ಪನ್ ನಿಮಗೆ ಕೊಡ್ತಾ ಇದ್ದೀವಿ ಏನು. ಅದರಿಂದ ದಯಮಾಡಿ ಪ್ರತಿಯೊಬ್ಬರು ಅಷ್ಟೇ ಈ ಚುನಾವಣೆ ಮತ್ತೆ ಈಗ ಲೋಕಸಭೆ ಇದು ವಿಧ ವಿಧ ಅದು ನಮ್ಮ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಿದೆ, ಜಿಲ್ಲಾ ಪರಿಷತ್ ಚುನಾವಣೆ ಬರ್ತಿದೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಿದೆ. ಅದರಲ್ಲೆಲ್ಲ ಸಕ್ರಿಯವಾಗಿ ತಾವು ಭಾಗವಹಿಸಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ತಾವೆಲ್ಲ ಮಾಡ್ತೀರಿ ಅಂತ ಹೇಳಿ ನನಗೊಂದೆರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಆಲ್ರೆಡಿ ಇವರು ಯಾವಾಗಲೂ ಸಕ್ರಿಯವಾಗಿರ್ತಾರೆ. ಈಗ ನಾನು ಅತಿ ಹೆಚ್ಚು ಸಕ್ರಿಯವಾಗಿರೋದು ಅಂದರೆ ಈಗ ನಾನು ನಾನೇ ನಾನೇನೆ ಯೋಚನೆ ಮಾಡುವಂಥ ವಿಚಾರ. ಯಾಕೆ ಅಂದರೆ ಕಾರ್ಮಿಕ ಘಟಕ ಸದಾಕಾಲ ಸಕ್ರಿಯವಾಗಿದೆ. ಏನೋ ಒಂದು ತಿಂಗಳಿಗೆ ಒಂದು ಒಂದು ನೂರು ಹಾರ್ಡ್ ಕಾಪಿ ಕೊಡ್ತಿದ್ದೆ ನಾವು. ಎಲ್ಲೋ ಸಲ್ದವನು ಈ ಕಾರ್ಮಿಕ ಘಟಕದಲ್ಲಿ ಸಲ್ತಾನೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ್ದೋ ಒಂದು ಪದಾಧಿಕಾರಿ, ರಾಜ್ಯ ಪದಾಧಿಕಾರಿ ಆಗಬೇಕು ಅಂದ್ರೆ ಏನು ಸಾವಿರಾರು ಮೆಟ್ಲು ಹತ್ತಿ ಇಳಿಬೇಕು. ಆದ್ರೆ ಈ ಘಟಕದಲ್ಲಿ ಕೆಲಸ ಮಾಡತಕ್ಕಂಥ ಆಸಕ್ತಿ ಇರೋರಿಗೆ ಕರೆದು ಪ ಪದಾಧಿಕಾರಿಗಳು ಮಾಡ್ತಾ ಇದ್ದೀರಾ. ಇವರೇ ನಮ್ಮ ಆಸ್ತಿ. ಮುಂದಿನ ದಿನಗಳಲ್ಲಿ ಯಾರು ಇಂಥವ್ರು ಬಂದು ಕೆಲಸ ಮಾಡ್ತಾರೋ ಇವರೇ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಳೋದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಉಳಿದವರೆಲ್ಲರೂ ಬರ್ತಾರೆ ಹೋಗ್ತಾರೆ, ಅವಕಾಶವಾದಿಗಳು ಏನು. ಹಾಗಾಗಿ ನೀವೆಲ್ಲ ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಅವಕಾಶ ಗಿಟ್ಟಿಸ್ಕೊಂಡು ಸ್ಪರ್ಧಿಸಿ ಚುನಾಯಿತ ಪ್ರತಿನಿಧಿಗಳಾಗಿ. ಹಾಗೂ ಇನ್ನೊಂದು ನಮ್ಮ ಗ್ಯಾರಂಟಿ ಉಪಾಧ್ಯಕ್ಷರ ಹತ್ರ ಒಂದು ಮನವಿ, ಬೆಂಗಳೂರು ಮಹಾನಗರದಲ್ಲಿ ಏನೋ ಐದು ಗ್ಯಾರಂಟಿ ಕಮಿಟಿ ಏನೋ ಮಾಡ್ತೀವಿ ಅಂತೇಳಿ ಮೊನ್ನೆ ಎ I C C ಪ್ರಧಾನ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು. ಆದ್ದರಿಂದ ದಯವಿಟ್ಟು ಯಾವ್ಯಾವ ಸಂಘಟನೆ ಮಾಡತಕ್ಕಂಥ ಘಟಕಗಳು, ಆ ಘಟಕದಲ್ಲಿ ಯಾರ್ಯಾರು ಕೆಲಸ ಮಾಡತಕ್ಕಂಥವ್ರು ಇರ್ತಾರೋ ಅಂಥವ್ರಿಗೆಲ್ಲ ಅದರಲ್ಲಿ ಅವಕಾಶಗಳನ್ನ ತಾವು ಮಾಡಿಕೊಡ್ಬೇಕು. ಅವಕಾಶ ಸಿಕ್ಕಿದಾಗ ತಾವುಗಳು ಚರ್ಚೆ ಮಾಡಬೇಕು. ನಾವು ಎಲ್ಲಾರಾದ್ರೂ ಏನೋ ನಾವು ಬರ್ಬೋದು, ಇಲ್ಲಿ ಕಾಂಗ್ರೆಸ್ ಆಫೀಸಲ್ಲಿ ನಮ್ಮ ಚರ್ಚೆ ಮಾಡ್ತೀವಿ ಅಷ್ಟೇ. ಈ ಕಾಂಗ್ರೆಸ್ ಆಫೀಸು ಚರ್ಚೆ ವಿಧಾನಸೌಧಕ್ಕೆ ನಮ್ಮ ಪ್ರಾಣ ತಲುಪಲ್ಲ, ಅದು ನಮಗೆ ಗೊತ್ತಿರುವಂಥ ವಿಚಾರನೇ ಏನು, ಅದರಲ್ಲೇನು ಎರಡು ಮಾತಿಲ್ಲ. ಅದರಿಂದ ದಯವಿಟ್ಟು ತಾವು ಅಲ್ಲಿ ಇರ್ತೀರಿ. ದಯವಿಟ್ಟು ಇಲ್ಲಿ ಬೆಂಗಳೂರು ಮಹಾನಗರದ ಐದು ಗ್ಯಾರಂಟಿ ಅಧ್ಯಕ್ಷರನ್ನ ನೇಮಕ ಮಾಡುವಂಥ ಸಮಯದಲ್ಲಿ ಇವ್ರುಗಳ್ನು ಉಪಾಧ್ಯಕ್ಷರು ಮಾಡ್ತೀರಿ ಅಂತ ಕಾಣ್ತದಲ್ಲ, ಆಗ ಬಂದಾಗ ಅವಕಾಶ ನೋಡಿ ಇಲ್ಲಿರ್ತಕ್ಕಂಥವ್ರಿಗೂ ಅವಕಾಶ ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಮತ್ತೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಕೈಯನ್ನ ಬಲಪಡಿಸಿ ಅನ್ನತಕ್ಕಂಥದ್ದು ವಿನಂತಿ ಮಾಡ್ತೀನಿ.
ಸ್ವಲ್ಪ ಹಿಂದೆ ಹಿಂದೆ.
ಕೆಪಿಸಿಸಿಯ ಕಾರ್ಯದರ್ಶಿಗಳು,
ಅಯ್ಯೋ ಅಣ್ಣ, sir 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 ಅಣ್ಣ ಅಡ್ಡ ಬರ್ಬೇಡ್ರಿ ಅಣ್ಣ.
ಉಸ್ತುವಾರಿಗಳಾದ ಘಟಕದ ವತಿಯಿಂದ
Sir sir Puttaswamy sir sir
Jayaram Jayaram ರವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
sir ಈ ಕಡೆ ಸರ್, ಮೇಡಮ್.
ಅದರ ಜೊತೆಗೆ ನಮ್ಮ ಕೆಪಿಸಿಸಿ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀ ಪುಟ್ಟಸ್ವಾಮಿ ಗೌಡರವರಿಗೆ ನಮ್ಮ ಕೆಪಿಸಿಸಿಯ ಪದಾಧಿಕಾರಿಗಳ ಬಗ್ಗೆ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಕೊಡ್ತಿದ್ದೇನೆ.
ಅಣ್ಣ ಅಡ್ಡ ಅಣ್ಣ ಅಣ್ಣ ಸ್ವಲ್ಪ ಅಣ್ಣ ಅಣ್ಣ ಪ್ಲೀಸ್ ಹಿಂದೆ ಬಾ. ಅಣ್ಣ ಅಡ್ಡ ಬರ್ಬೇಡ್ರಿ. Sir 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 sir
ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲರಿಗೂ ಮತ್ತು ರಾಜ್ಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು.
Okay sir. Sir ಈ ಕಡೆ ಸರ್. ಸರ್ ಈ ಕಡೆ ಸರ್. ಸರ್ ಸರ್ ಈ ಕಡೆ ಸರ್. ಏಯ್ ನಾನು ಸೀನಿಯರ್.
ಏನು? ಉಸ್ತುವಾರಿ ಅಂದರೆ ಗೋಪಾಲ್ ಗೌಡ್ರು ಫಸ್ಟು, ಸೆಕೆಂಡ್ ನೀನು, ಥರ್ಡು ವಿಜಯ್.
ಅದು ಗ್ಯಾರಂಟಿ ಸಮಿತಿಯಲ್ಲಿ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಏಳು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನ ಅಧ್ಯಕ್ಷ ಮಾಡಿದ್ದಾರೆ ತಾಲೂಕು ವೈಸ್. ಇನ್ನು ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಡಿಫೀಟ್ ಕ್ಯಾಂಡಿಡೇಟ್ನ ಅಧ್ಯಕ್ಷ ಮಾಡಿದ್ದಾರೆ. ಮೊನ್ನೆ ನಮಗೆ ಉಪಾಧ್ಯಕ್ಷರು ಬಂದು ದಿನೇಶ್ ಗೂಳಿಗೌಡರು ಅಂತ ಹೇಳ್ಬಿಟ್ಟು ಮಂಡ್ಯದವರು ಎಂ ಎಲ್ ಸಿ ಇದ್ದಾರೆ, ಅವರು ಮೀಟಿಂಗ್ ಕರೆದಿದ್ರು, ಮೀಟಿಂಗ್ ಬಂದಿದ್ರು. ನಾನು ವೈಯಕ್ತಿಕವಾಗಿ ಅವರು ಚೆನ್ನಾಗಿರೋದ್ರಿಂದ ನನ್ನನ್ನು ಕರೆಸಿದ್ರು, ನಾನು ಹೋಗಿದ್ದೆ. ಅಲ್ಲಿ ಕಾರ್ಯಕರ್ತರು ಅಧ್ಯಕ್ಷರು ಇರೋರು ಇಬ್ರು ಮಾತ್ರ ಅಲ್ಲಿಗೆ ಮೀಟಿಂಗ್ ಬಂದಿದ್ರು. ಐದು ಜನ ಡಿಫೀಟ್ ಕ್ಯಾಂಡಿಡೇಟ್ಗಳು ಬಂದಿಲ್ಲ. ಬಟ್ ಇಲ್ಲಿ ನಮ್ಗೆ ಏನಾಗ್ತಿದೆ ಅಂದ್ರೆ, ಅಧ್ಯಕ್ಷರುಗಳು ಸರಿ ಆದ್ರೆ ಅವರು ಜೊತೆ ಇರೋ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲ ಸರಿಯಾಗಿರ್ತಾರೆ. ಅಧ್ಯಕ್ಷರುಗಳೇ ಸರಿಯಾಗಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ನೀವೊಂದು ಕ- ಕ್ರಮ ತಗೊಳ್ಳೋದಕ್ಕೆ ಒಂದು ನೀವು ತಿಳಿಸ್ಬೇಕು.
ನಮಗೆ ನಿಮ್ಮ ಹಾಸನ ಜಿಲ್ಲೆ ಬಗ್ಗೆ ನಮ್ಗೆ ಗೊತ್ತಿದೆ.
ಆಮೇಲೆ ಜಿಲ್ಲಾಧ್ಯಕ್ಷರಾಗಿಲ್ಲ, ದಯವಿಟ್ಟು ಜಿಲ್ಲಾಧ್ಯಕ್ಷ ಮಾಡಿ.
ಏನಾಗಿದೆ ಗೊತ್ತಾ? ಇಡೀ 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 ರಾಜ್ಯಕ್ಕೆ ನಮ್ದೆಲ್ಲ ಕಮಿಟಿ ಇದೆ.
ಹ.
ನಿಮ್ಮ ಹಾಸನ ಮಾತ್ರ ಇಲ್ಲಿವರೆಗೂ ರಾಜ್ಯ ಜಿಲ್ಲಾ ಜಿಲ್ಲಾ ಕಮಿಟಿ ಆಗಿಲ್ಲ.
ಈಗ ನಾನು ನಂದೊಂದು ರಿಕ್ವೆಸ್ಟ್ ಇದೆ. ನಾಲ್ಕು ವರ್ಷ ನನಗೆ ಗೊತ್ತಿರಂಗೆ ವಿಜಯ್ ಕುಮಾರ್ ಅವರು ಲೇಬರ್ ಸೆಲ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಯಾಕೆ ನೀವು ಜಿಲ್ಲಾಧ್ಯಕ್ಷರಿಗೆ ಅವ್ರಿಗೆ ಒಂದು ರೆಫರ್ ಮಾಡ್ಬೋದು? ನಾವು ಜಿಲ್ಲೆಯಿಂದ ಏನ್ ಬೇಕು ನಾವು.
ಅದನ್ನ ಅದೇ I think I think ಬೈರೇಗೌಡರ ಮೂಲಕ ಪುಟಪ್ ಮಾಡಬೇಕಾಗುತ್ತೆ.
ಹಾ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರೇ, ಅವ್ರ ಮೂಲಕ ನೀವು ಪುಟಪ್ ಮಾಡಿಸಿ ಡೆಫಿನೆಟ್ಲಿ ಕನ್ಸಿಡರ್ ಮಾಡೋಣ.
ಹಾ. ಖಂಡಿತ ನಾವು ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ನೀವು ನಮಗೆ ಸಪೋರ್ಟ್ ಕೊಡಿ. ಅವರು ಲೇಬರ್ ಸೆಲ್ಲಲ್ಲೇ ನಾಲ್ಕು ವರ್ಷ ಕೆಲಸ ಮಾಡಿದ್ದಾರೆ. ಆ, ನಮಗೂ ಒಂದು ಹಿರಿಯರಿದ್ದಾರೆ. ನಾವು ಅವ್ರಿಗೆ
ನಮಗೂ ಒಳ್ಳೆ ಒಂದು ಕೈ ಸಿಕ್ಕಿದ್ರೆ ಒಳ್ಳೇದಪ್ಪ. ನೀವು ಪುಟಪ್ ಮಾಡಿಸಿ. ನಮ್ಗೇನಾಗಿದೆ, ಹಾಸನ ಒಂದೇ ಜಿಲ್ಲೆ ಇವತ್ತವರೆಗೂ ಏನು ಮಾಡಿಲ್ಲ.
ಹಾ. ಸರಿ, ಅದನ್ನ ನಾವು ಪುಟಪ್ ಮಾಡೋಣ.
ವಿಭಿನ್ನವಾಗಿರ್ತೀರ ನೀವು ಯಾವಾಗಲೂ, ಅದೇನು ಅಂತ ಗೊತ್ತಿಲ್ಲ ಹಾಸನ.
Thank you.
ನಿಂದು ಲೆಟರ್ ಮೇಲ್ಗಡೆ ಇದೆಯಲ್ವಾ, ಇಲ್ಲಿ ಹೆಸರು, ನಿನ್ನ ಹೆಸರು ಮತ್ತು ಇದು ಸೈನ್ ಮಾತ್ರ ಮೇಲ್ಗಡೆ ಇದೆ ಡೀಟೇಲು, ಆಯಿತಾ?
ಅಲ್ಲೂ ಕೆಳಗಡೆನೂ ಬರಬೇಕು ಅಂತ ಸೈನಿಗೆ ಸೈನಿಗೆ ಸೈನಿಗೆ
ಈ ಥರ ಸೈನ್ ಬರಬೇಕು, ರೌಂಡ್ ಸೀಲ್ ಬೇಡ. ಆಮೇಲೆ ಈ ಕಡೆ ರೌಂಡ್ ಸೀಲ್ ಹಾಕು.
ಸೈಡಿಗೆ ಹಾಕ್ಲಿ ಅಂತ.
ಸ್ವಲ್ಪ ಅವ್ರ ಹಿಂದೆ ಬರಕ್ಕೆ ಸರ್, ಸ್ವಲ್ಪ ಹಿಂದೆ ಬನ್ನಿ. ಹಿಂದೆ ಹಿಂದೆ.
ಅದೆಲ್ಲ ಆಮೇಲೆ ಕೊಡಿ, ತಗೊಳಪ್ಪ ಇದು.
ಲೆಟರ್ ತಗೊಂಬಿಡಪ್ಪ.
ನೀನು ಈ ಕಡೆ ಬಾ.
ಅಧ್ಯಕ್ಷ, ಸ್ವಲ್ಪ ಮುಂದಕ್ಕೆ ಬನ್ನಿ, ಈ ಕಡೆ ಬನ್ನಿ ಮುಂದಕ್ಕೆ ಅವ್ರ ಜೊತೆ.
ಗಪ್ಪ.
ಸರ್.
ಏಯ್, ಒಬ್ರು ಇಟ್ಕೊಳ್ಳಿ, ಕಾಣಲ್ಲ ಇಲ್ಲ ಅಂದ್ರೆ ಅಧ್ಯಕ್ಷರೇ ಕಾಣಲ್ಲ.
ಕೈ ಬಿಡ್ರಿ.
ಹಾಂ, ಹಂಗೆ ನಿಂತ್ಕೊಳ್ಳಿ.